ಬೆಳಿಗ್ಗೆಯಿಂದ ಸುಮಾರು ಹತ್ತು ಗಂಟೆಯಿಂದ ನನ್ನ ಕಚೇರಿನಲ್ಲೇ ಜನರು ನೋಡ್ಕೊಂಡಿದ್ದೆ ನಾನಿವತ್ತು ಮಧ್ಯಾಹ್ನ ಮೇಲೆ ಆಲ್ಮಟ್ಟಿನಲ್ಲಿ ಒಂದು ರೈಲ್ವೆದವ್ರದ್ದು ಒಂದು ಅಂಡರ್ ಪಾಸಿನ ಸಲುವಾಗಿ ಬಹಳ ಭಾಳ ಅದ ಅಲ್ಲಿ ಇನ್ಸ್ಪೆಕ್ಷನ್ ಬರ್ತೇವೆ ಹೇಳಿ ನಾನು ಹೇಳಿ ಹೊರಟಿದ್ದೆ ಹೊರಡ್ರ ಹೊರಡೂ ಮುಂದೆ ಒಬ್ಬರು ಪಾಪ ಅವನು ಬಂಡ್ ಮನುಷ್ಯ ಸಾಹೇಬನ್ಸ ಅವನು ಅಳ್ಳಕ್ಕತ್ತ ಕಾ ಇದರಲ್ಲಿ ಫೋನ್ ಅಳ್ಕತ್ತ ಸುತ್ತಲೇ ಅತ್ತ ಯಾಕೋ ತಮ್ಮ ಏನಾಯಿತು ಅಂದನಾ ಸಾಹೇಬ್ರೆ ಏನಿಲ್ಲ ನಾವು ಅತ್ಯಂತ ಬಡವದಿನಿ ಸುಮಾರು ಒಂದು ಎರಡು ನೂರ ಎಪ್ಪತ್ತು ಜನ ನರೇಗದಾಗ ನಾವು ಔಟ್ಸೋರ್ಸ್ ಮೇಲೆ ನಾವು ಕೆಲಸ ಮಾಡ್ಲಿಕ್ಕೆ ನಮಗೆ ಆರು ತಿಂಗಳಿಂದ ಒಂದು ರೂಪಾಯಿನೂ ನಮಗೆ ಪಗಾರಿಲ್ಲ ನಾವು ಏನು ಮಾಡೋದು ರೀ ಸಾಹೇಬ್ರೆ ಅವ್ರಲ್ಲಿ ಹಾಕೊಳ್ಳೋನು ನಾವು ಅಂಥೇಳಿ ನನಗೆ ಹೇಳಿದ್ಮೇಲೆ ನಾನು ಭಾಳ ಕೆಟ್ಟ ಅನ್ನಿಸ್ತು ನಾ ತಕ್ಷಣ ಜೋಶಿಯವರಿಗೆ ನಾನು ಫೋನ್ ಮಾಡಿ ಸ್ವಲ್ಪ ಎಲ್ಲ ಸ್ನೇಹಿತರಿಗೆ ಹೇಳಪ್ಪ ಒಂದು ನಾವು ವಾಪಸ್ ಬರ್ತೀನಿ ಹೇಳಿ ನಾನು ವಾಪಸ್ ಬಂದೆ ಎಂಥ ನ್ಯಾಯ ರೀ ಇದು ಆರು ತಿಂಗಳಿಂದ ಇಂಥ ಜನರಿಗೆ ಪಗಾರಿಲ್ಲ ಅಂದರೆ ಹಂಗ ಆಮೇಲೆ ನಿನ್ನೆ ರಾ ನಿನ್ನೆ ಇಲ್ಲ ಇವತ್ತು ಬೆಳಗ್ಗೆ ಆರೂವರೆಗೆ ನಾನು ಯೂಜ್ವಲಿ ವಾಕ್ ಮಾಡ್ತಿರ್ತೀನಿ ಆರುವರೆ ಏಳು ಗಂಟೆ ಸುಮಾರು ನಮ್ಮ ಇಂಚಗಿರಿ ಕಡೆ ಜನ ಫೋನ್ ಮಾಡಿದ್ರು ಹಳ್ಳಿ ಜನ ಸಾಹೇಬ್ರೆ ನಮಗೆ ಕುಡಿಲಕ ನಾಲ್ಕು ದಿವಸದಿಂದ ಒಟ್ಟೆ ನೀರಿಲ್ಲ ಅಂದರು ಈಗ ಆಯಿತು ಈಗ ಆರು ಗಂಟೆ ಆಗ್ಯದಪ್ಪ ನೀ ಬೆಳಿಗ್ಗೆ ನೀ ಆ ಏಳು ಬಂದದ ಈಗ ಹೇಳಿದ್ರೆ ಯಾರೂ ಸಿಗೋದಿಲ್ಲ ನಾನು ಒಂಬತ್ತುವರೆ ಮೇಲೆ ನಾನು ವಿಚಾರ ಮಾಡಿ ನಾನು ಹೇಳ್ತೀನಿ ಅಂತ ಹೇಳಿದೆ ಒಂಬತ್ತುವರೆಗೆ ನಾನು ಕನ್ಸರ್ಂಡ್ ಅಧಿಕಾರಿಗಳಿಗೆ ಜಿಲ್ಲಾ ಪಂಚಾಯತಿ ಅವ್ರಿಗೆ ಫೋನ್ ಮಾಡಿದ್ರೆ ಹಿಂಡಿ ತಾಲೂಕಿನವ್ರಿಗೆ ಸಾಹೇಬ್ರೆ ಅವ್ರಿಗೆ ಸುಮಾರು ನಾಲ್ಕು ತಿಂಗಳಿಂದ ಅವ್ರಿಗೆ ಪಗಾರಿಲ್ಲ ಆದರೆ ಅವರು ಆ ಒಟ್ಟರು ಪಗಾರ ಕೊಡುತ್ತನ ನಾವು ನೀರು ಬಿಡೋದಿಲ್ಲ ಅಂಥೇಳಿ ಪಣ ತಟ್ಕೊಂಡು ಅವ್ರು ಕೂತಾರ್ರಿ ಹ್ಯಾಂಗೆ ಮಾಡೋದು ಅಂಥೇಳಿ ಅಮ್ಮ ಹೇಳ್ದ ಇದು ಇದು ಏನು ಹುಡುಗಟ್ಟಿಗೋ ಏನು ರೀ ಇದು ನಮ್ಗೆ ಒಂದು ಅರ್ಥ ಆಗಲ್ಲ ಈ ರಾಜ್ಯದ ನಾಯಕರು ಈ ಕಾಂಗ್ರೆಸ್ ಸರ್ಕಾರ ಮಾಡತಕ್ಕಂಥ ಇಂಥ ಒಂದು ಕೃತ್ಯಕ್ಕೆ ಹೆಂಗೆ ಸಹಿಸ್ಕೊಳ್ಳೋದು ಜನ ಹೆಂಗೆ ಸಹಿಸ್ಕೊಳ್ಳೋದು ನಾವು ಹೆಂಗೆ ಸಹಿಸ್ಕೊಳ್ಳಬೇಕು ಹಾಂ ಎಂಥದ್ದು ಹೇಳಿರಿ ನೋಡೋನು ಸುಮಾರು ಸುಮಾರು ನೋಡಿರಿ ಅವ್ರ ಸರ್ಕಾರ ಆ ಇಂಡಿ ತಾಲೂಕಿನಾಗ ಕುಡಿಲಕ್ಕೆ ನೀರು ಬೇಕು ಅಂಥೇಳಿ ಮನಮೋಹನ್ ಸಿಂಗ್ರಿಂದ ನಾವು ಬೇಡ್ಕೊಂಡು ಬಂದಿದ್ದಾಗ ಸುಮಾರು ಎಪ್ಪತ್ತಾರು ಹಳ್ಳಿಗೆ ಇದು ಒಂದು ಕುಡಿಯುವ ನೀರು ಯೋಜನೆ ಸಲುವಾಗಿ ಒಂದು ನೂರ ಹತ್ತು ಕೋಟಿ ರೂಪಾಯಿ ಮಂಜೂರಾತಿ ಕೊಟ್ಟರು ಅದರಿಂದ ಇವತ್ತೆಲ್ಲ ಭಾಳ ಇಡೀ ಇಡೀ ತಾಲೂಕಿನಲ್ಲಿ ಒಂದು ಹಳ್ಳಿಗೂ ಪ್ರಾಬ್ಲಮ್ ಇಲ್ಲಿ ಇಲ್ಲಿ ತನಕ ನಡೆಸ್ಕೊಂಡು ಬಂದು ಈಗ ಅವು ಪಗಾರ ಕೊಟ್ಟಿಲ್ಲ ಅಂದರೆ ಅವ್ರು ಹೆಂಗೆ ಅವ್ರು ಹೆಂಗೆ ಇದು ಮಾಡ್ತಾರೆ ಅದು ನೋಡ್ರಿ ಅಂಥವ್ರ ನಿಕೇತನ ಕನ್ಸಲ್ಟೇಟಿವ್ ಅಂಥೇಳಿ ಅದು ಒಂದು ಕಂಪ್ನಿ ಬಟ್ ಅನ್ನತಕ್ಕಂಥವನು ಅವನು ಎಮ್ ಡಿ ಆ ಎಮ್ ಡಿ ಫೋನ್ ಮಾಡಿದ್ರೆ ಎಮ್ ಡಿ ಫೋನ್ ತೆಗಿಲಿಲ್ಲ ನಾನು ಫೋನ್ ಮಾಡಿದೆ ಎಲ್ಲೋ ನಂಬರ್ ಇಸ್ಕೊಂಡು ಫೋನ್ ತೆಗಿಲಿಲ್ಲ ಆದರೆ ಬೇರೆದವ್ರು ಕೇಳಿದ್ರೆ ಅವ್ರಿಗೆ ಪ ಅವ್ರಿಗೂ ಕೂಡ ಇಲ್ಲ ಪಗಾರ ಕೊಟ್ಟಿಲ್ಲ ಪಗಾರ ಕೊಡುತ್ತಂದ್ರೆ ನಾವು ನೀರು ಬಿಡೋದಿಲ್ಲ ಅಂಥೇಳಿ ಅವರು ನಿರ್ಣಯ ಮಾಡಾರ ಇದು ಯಾವ ಯಾವ ನ್ಯಾಯ ಇರಬೇಕು ಸಿದ್ದರಾಮಯ್ಯವ್ರೆ ನಾವೊಂದು ಪ್ರಶ್ನೆ ಕೇಳ್ತೀನಿ ನಿನಗೆ ಯಾರ್ಯಾರು ಇವೆಲ್ಲ ಕೊಡುವ ಕೇಳಕ್ಕೆ ಬಂದಿದ್ರಪ್ಪ ಅಪ್ಪ ಬಡವರು ಆ ನಾವು ಉಪವಾಸ ಇಲಾಖತ್ತಿದೆವು ನಮಗೆ ನಮಗೆ ರೊಕ್ಕ ಕೊಡ್ರಿ ಅಥವಾ ನಮ್ಮ ಗ್ಯಾರಂಟಿ ಕೊಡ್ರಿ ಅಂತ ಯಾರು ಕೇಳಕ್ಕೆ ಬಂದಿದ್ರ ನಿನಗೆ ಯಾರೂ ಕೇಳಕ್ಕೆ ಬರಲಿಲ್ಲ ಆದರೆ ನೀವು ಕಾಂಗ್ರೆಸ್ಸಿನ ಜನ ನಿಮ್ಮ ದುರ್ ಅಧಿಕಾರಕ್ಕೆ ಬರಬೇಕನ್ನೋ ಅಧಿಕಾರ ದಾಹಕ್ಕಾಗಿ ಈ ಒಂದು ನಿರ್ಣಯ ತಗೊಂಡು ನಾವು ಜನಗಳಿಗೆ ಏನು ಗ್ಯಾರಂಟಿ ಕೊಡ್ತೇವೆ ಅಂತ ಹೇಳಿ ಗ ಇತ್ತೊಂದು ರದ್ದಾಂತ ಅವ ರದ್ದಾಂತ ಮಾಡಿಟ್ಕೊಂಡಿರಿ ಇದೇನು ಬೇಕಾಗಿತ್ತ ಜನರಿಗೆ ಬೇಕಾಗಿತ್ತ ಇದು ನೋಡಿರಿ ಪಾಪ ಎರಡು ನೂರ ಎಪ್ಪತ್ತು ಜನ ಬಿಜಾಪುರ ಜಿಲ್ಲೆಯಲ್ಲಿ ಡೈಲಿ ವೇಸ್ ಮೇಲೆ ಕೆಲಸ ಮಾಡತಕ್ಕಂಥ ನರೇಗಾದಲ್ಲಿ ಕೆಲಸ ಮಾಡತಕ್ಕಂಥ ಹುಡುಗರು ನನ್ನ ಮುಂದೆ ಫೋನ್ ಮಾಡಿ ಹೇಳ್ತಾರೆ ಅವರು ಅದಕ್ಕೆ ಉತ್ತರ ಏನು ಹೇಳಣ್ರಿ ನೀವು ಹೇಳ್ತೀರಾ ಸಿದ್ದರಾಮಣ್ಣ ಅವರೇ ಹೇಳಬೇಕು ಹೇಳ್ರಿ ಗಟ್ಟು ಗಟ್ಟಿ ಮನಸ್ಸಿನಿಂದ ಈ ಸರ್ಕಾರದಲ್ಲಿ ನಾವು ದುಡ್ಡಿಲ್ಲ ನಾವು ವಿಡ್ರಾವೇರೆ ಮಾಡ್ತೇವೆ ಅಂತ ಹೇಳಿರಿ ಆಗೋದಿಲ್ಲ ಅಂತೇಳಿ ಹೇಳ್ರಿ ಅದನ್ನೇ ರೀ ಹೇಳಿರಿ ಅದನ್ನೂ ಹೇಳಂಗಿಲ್ಲ ಇದು ಭಾಳ ಅತ್ಯಂತ ದುರಾದೃಷ್ಟ ಕರ್ನಾಟಕ ರಾಜ್ಯದ ಜನರ ದುರಾದೃಷ್ಟ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ನಾವು ಕೂಡ ಸುಮಾರು ನಲವತ್ತೈದು ವರ್ಷ ನಾನು ಬೇಕಾದಷ್ಟು ಸರ್ಕಾರಗಳನ್ನ ನೋಡಿದಪ್ಪ ಆದರೆ ಯಾವ ಸರ್ಕಾರದಲ್ಲಿ ಇಷ್ಟೊಂದು ರದ್ದಾಂತ ನಾವು ಎಂದು ಜನ್ಮದಾಗ ಸತ್ವವಾಗಿ ಹೇಳ್ತೀನಿ ನಾನಂತೂ ಯಾವತ್ತೂ ಕೇಳಿಲ್ಲ ಐದು ಸ್ವಲ್ಪ ಮಟ್ಟಿಗೆ ಒಂದು ತಿಂಗಳ ಒಂದು ಹದಿನೈದು ದಿನ ಎಲ್ಲೋ ಪಗಾರ ತಡಿಸಿದಾಗ ನಾವು ಅದನ್ನು ಗಮನದಲ್ಲಿಟ್ಕೊಂಡು ಅಧಿಕಾರಿಗಳಿಗೆ ಹೇಳಿದ್ರ ತಕ್ಷಣ ಅದನ್ನು ಅಟೆಂಡ್ ಮಾಡ್ತಿದ್ರು ಈಗ ಯಾರು ಅಟೆಂಡ್ ಮಾಡೋವ್ರಿ ಇದಕ್ಕೆ ಯಾರು ತಾಯಿನೂ ಇಲ್ಲ ತಂದೆ ಇಲ್ದಂಗೆ ಆಗ್ಯದಲ್ಲ ಎಂಥ ದುರದೃಷ್ಟ ನಾನು ನಿಜವಾಗಿ ಸಿದ್ದರಾಮಯ್ಯ ನಾನು ಈ ಸರ್ಕಾರಕ್ಕೆ ನಾ ಯಾವ ರೀತಿ ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಇದೇ ರೀತಿ ನೀವು ಸರ್ಕಾರವನ್ನು ನೋಡ್ರಿ ನಾವು ನೀವು ನೀವು ಹೇಳ್ದಲ್ಲ ನಾವು ಯಾರೋ ಜನರು ನಿಮ್ಗೆ ಕೇಳಕ್ಕೆ ಬಂದಿದ್ದಿಲ್ಲ ಆದರೆ ಈ ದುರುದ್ದೇಶ ಇಟ್ಕೊಂಡು ಸರ್ಕಾರ ನಡೆಸಬೇಕು ಸರ್ಕಾರ ಬೇಕು ಅಂತಕ್ಕಂಥ ಒಂದು ಒಂದೇ ಒಂದು ಉದ್ದೇಶಕ್ಕಾಗಿ ಇಡೀ ಜನರ ದೇಶ ರಾಜ್ಯದ ಜನರ ಬಲುಪಶಿಯಾಗಿ ಮಾಡಿರಿ ಅಂಥೇಳಿ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ನೋಡಿರಿ ಒಂದು ಅಭಿವೃದ್ಧಿ ಕೆಲಸ ಇಲ್ಲ ಒಂದು ರೋಡ್ಗಳು ಸರಿ ಇಲ್ಲ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಸರಿ ಇಲ್ಲ ಈಗ ನರೇಗ ನೋಡಿರಿ ಅವನ ದೊಡ್ಡ ಮನುಷ್ಯ ನಮ್ಮ ತಮ್ಮ ಖರ್ಗೆ ತಮ್ಮ ನಮ್ಮ ತಮ್ಮ ಅಷ್ಟು ಚಂದ ಹೇಳ್ತಾನೆ ನಿಮ್ಮ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಸುಡುಗಾಡ ಮಣ್ಣ ಅಂತೇಳಿ ಅಲ್ಲೋ ಮರ ಇಲ್ಲಿ ನಿನ್ನ ಮನೆಯಾಗೇ ಇಲ್ಲಿ ಕತ್ತಿ ಬಿದ್ದಾಗ ನೀನು ಆ ಟಾಟ್ನಾಗ ಅದನ್ನು ಸುಧಾರಣೆ ಮಾಡ್ಲಾಕ ಹೋಗ್ಲಾರ್ದೇ ನೀವು ಹೋಗಿ ಆ ಸಂಘ ಪರಿವಾರದ ಬಗ್ಗೆ ಮಾತಾಡ್ತೀಯಲ್ಲ ಏನು ನೈತಿಕತೆ ಇದೆಯಾ ಖರ್ಗೆ ಸಾಹೇಬ್ರೆ ದಯವಿಟ್ಟು ಇದು ನೀವು ಹೇಳ್ರಿ ಇದು ನಿನ್ನ ಇಲಾಖೆ ನರೇಗಾ ನೀನು ಇದು ಅದು ಯಾರು ನೀವು ಏಜೆನ್ಸಿ ಯಾರಿಗೆ ಕೊಟ್ಟಿದ್ಯಾ ಆ ನರೇಗಾದು ನೀನು ಗುಲ್ಬುರ್ಗದ ಒಬ್ಬ ಮನುಷ್ಯನಿಗೆ ಕೊಟ್ಟಿರಿ ಅದರ ಹೆಸರು ಮನೀಶ್ ಮ್ಯಾನ್ ಪವರ್ ಅಂತ ಮನೀಶ್ ಮ್ಯಾನ್ ಪವರ್ ಅಂತಕ್ಕಂಥದ್ದು ಒಂದು ಏಜೆನ್ಸಿಗೆ ಕೆಲಸ ಕೊಟ್ಟಿದ್ದಪ್ಪ ಗುಲ್ಬುರ್ಗದವನಿಗೆ ನೀ ಹೇಳಬೇಕಿತ್ತು ಇದು ನಿನ್ನ ಮರ್ಯಾದೆ ಹೋಗೋದಿಲ್ವಾ ನಿನ್ನ ಜಿಲ್ಲಾ ಇದು ಬಿಜಾಪುರ ನಿಂದು ಗುಲ್ಬರ್ಗ ನಿಂದು ಬರೀ ನಾನು ಹೇಳ್ತಾ ಇರೋದು ಇದು ಬಿಜಾಪುರದ ಗುಲ್ಬರ್ಗನಲ್ಲೂ ಅದೇ ಒಂದು ಇದೆ ಇದನ್ನು ಇದು ನಿನ್ನ ಗ ಇದು ನಿಮ್ಮ ಎಲ್ಲರಿಗೂ ಕೂಡ ಇದು ಗೌರವ ತರತಕ್ಕಂಥ ಕೆಲಸ ಅಲ್ಲ ಅಂಥೇಳಿ ನಾನು ಖಂಡನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ ಆದರೆ ನಾನು ಇವತ್ತೇ ಮುಖ್ಯಮಂತ್ರಿಗಳಿಗೂ ಕೂಡ ಒಂದು ಪತ್ರ ಬರಿತೀನಿ ನಿನ್ನ ಸರ್ಕಾರದಲ್ಲಿ ಇಂಥ ಅವ್ಯವಹಾರಗಳು ಇಂಥ ದುಸ್ಥಿತಿ ನಡೆದದಪ್ಪ ಇಂಥ ಪರಿಸ್ಥಿತಿಯಲ್ಲಿ ನೀ ಏನು ಮಾಡ್ತೀನಿ ನೋಡು ನಿನಗೆ ಬಿಟ್ಟದ್ದು ಅಂಥೇಳಿ ಇವತ್ತೇ ಟುಡೇ ಇವತ್ತೇ ಒಂದು ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೀತಕ್ಕಂಥ ನಾನು ಪ್ರಯಾಸ ಮಾಡ್ತೀನಿ ಅಂತಕ್ಕಂಥ ಮಾತವನ್ನು ಹೇಳಿ ನಾನು ಈ ಏನು ಏನು ಪಾಪ ಈ ಎರಡು ನೂರ ಐವತ್ತು ಜನ ನನ್ನ ಜಿಲ್ಲೆಯಲ್ಲಿ ಹುಡುಗರು ಇದ್ದಾರಲ್ಲ ಅವ್ರಿಗೊಂದು ಸ್ವಲ್ಪ ಮಾನಸಿಕವಾಗಿ ನಾನು ಸ್ಥೈರ್ಯ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅವ್ರು ಯಾರಾದರೂ ಕಳೆ ಹೊಂದೋದು ಬೇಡ ನಾನು ಪ್ರಯತ್ನ ಮಾಡ್ತೀನಿ ಸರ್ಕಾರದವ್ರಿಗೆ ಹೇಳ್ತೀನಿ ನಿಮ್ಮದೆಲ್ಲನೂ ಸೆಟ್ಲ್ ಮಾಡಿಕೊಡ್ಲಿಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀನಿ ಅಂಥೇಳಿ ನಾನು ಅವ್ರಿಗೂ ಕೂಡ ಒಂದು ಸ್ವಲ್ಪ ನೈತಿಕ ಬಲವನ್ನು ತುಂಬಲಿಕ್ಕೆ ನಾನು ಪ್ರಯಾಸ ಮಾಡ್ತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಪ್ಪ ಅಲ್ಲರಿ ಕೇಂದ್ರ ಸರ್ಕಾರದ ಹಣ ಬಂದಿಲ್ಲ ಅಂತ ಹೇಳ್ತೀರಾ ನೀವು ಅವ್ರು ಅವ್ರು ಹೇಳಿ ಸಿದ್ದರಾಮಣ್ಣ ಅವ್ರು ಹೇಳಿ ಕೇಂದ್ರ ಬಂದಿಲ್ಲ ಬಂದಿಲ್ಲತ್ತ ಬೇರೆ ಕಡೆ ಎಲ್ಲ ಕಡೆ ಕೊಡ್ತಾ ಇದ್ದಾರೆ ಕೆಲವೊಂದು ಕಡೆ ಮತ್ತು ಇಲ್ಲೇ ಇಲ್ಲೇ ಬಿಜಾಪುರ ಗುಲ್ಬರ್ಗದಾಗ ಹಾಕಿಲ್ಲಪ್ಪ ನನಗೆ ಗೊತ್ತಿಲ್ಲ ನಾನೇನು ನಾವೊಬ್ಬ ಲೋಕಸಭಾ ಬಿಜಾಪುರದ ಲೋಕಸಭಾ ಸದಸ್ಯನ ಅಷ್ಟೇ ಪಾಪ ನಾನು ಹೋಗಬಂದು ನನಗೆ ಎಷ್ಟು ಕೆಟ್ಟ ಅನ್ನಿಸ್ತೀರಿ ಒಬ್ಬ ಹುಡುಗ ಒಂದು ಒಳ್ಳೆಕ್ಕದು ಏ ಯಾಕೋ ಏನಾಯ್ತೋ ತಮ್ಮ ಅಂತ ಕೇಳಿದಾಗ ನಮ್ಗೆ ಆರು ತಿಂಗಳಿಂದ ಪಗಾರ ರೀ ನಾನು ಅತ್ಯಂತ ಬಡವದಿನಿ ನಾವು ಹೆಂಗೆ ಜೀವನ ಮಾಡಬೇಕು ರೀ ಅಂದಾಗ ನನಗೆ ನನ್ನ ಇದು ತುಂಬ ಭಾಳ ನೋವಾಯಿತು ಆ್ಯಕ್ಚುಲಿ ನಾನು ಹೋಗ್ತಾ ಇದ್ದೆ ವಾಪಸ್ಸು ಕಾರ್ ಹೊಳಸ್ಕೊಂಡು ನಾನು ಜೋಶಿಗೆ ಹೇಳಿದೆ ಇನ್ನು ಕರಿಯಪ್ಪ ನಾನು ಬರ್ತೀನಿ ಎರಡು ನಿಮಿಷ ಇದಕ್ಕೆ ಹೇಳೋಣ ಅಂತೇಳಿ ನಾ ಬಂದ ಹಾಂ ಮತ್ತೆ ಯಾಕೆ ಕೊಡ್ಬೇಕು ರೀ ಅದು ನೋಡಿರಿ ನೋಡಿರಿ ಅದನ್ನು ನೋಡಿ ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ ಮನುಷ್ಯನಿಗೆ ಹೊಳ್ಳೆ ಅದೇ ಅದೇ ಏಜೆನ್ಸಿಗೆ ಮತ್ತೆ ಕೆಲಸ ಕೊಟ್ಟರೆ ಹೆಂಗೆ ಸರಿಯಾಗಿ ನಡೆಸ್ತಾನೆ ಹೇಳಿರಿ ನೋಡ್ರಿ ತಕ್ಷಣ ಪುನಃ ಅವನು ಬ್ಯಾ ಬ್ಲ್ಯಾಕ್ ಲಿಸ್ಟಿಗೆ ಅಷ್ಟೇ ಅಲ್ಲ ಅವನು ಜೇಲಿಗೆ ಕಳಿಸ್ಬೇಕು ಅಂತ ಹೇಳಿ ನನ್ನ ಒತ್ತಾಯ ಹಿಂದೆ ಒಂದು ಸಲ ಬ್ಲ್ಯಾಕ್ ಲಿಸ್ಟ್ನಲ್ಲಿ ಹಾಕಿದ್ರೆ ಅವನಿಗೆ ನೀವು ಕೆಲಸ ಕೊಟ್ಟಿದ್ರೆ ಅವನಿಗೆ ನೀವು ಜೇಲಿಗೆ ಹಾಕಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೀನಿ ಆಯ್ತಪ್ಪ ಅಂತ ಮಾಡಿದ್ದ ಇದು ರಾಯರೆಡ್ಡಿ ಹೇಳ್ತಕ್ಕಂಥದ್ದಲ್ಲ ಇದು ಹೇಳೋದು ರಾಯಾರೆಡ್ಡಿ ಅವರು ಯಾರಪ್ಪ ಅವರು ಮುಖ್ಯಮಂತ್ರಿಗಳ ಹಾ ಆರ್ಥಿಕ ಸಲಹೆಗಾರ ಹೇಳ್ತಾನಂದ್ರೆ ಅದು ಏನು ಅವನೇ ಹೇಳಿದ ನಾಲ್ಕು ರಾಯರೆಡ್ಡಿ ಅದು ಯಾರಪ್ಪ ಅಂದರೆ ಸಿದ್ದರಾಮಣ್ಣವರು ನನ್ನ ವೈಯಕ್ತಿಕ ಅಭಿಪ್ರಾಯ ಸಿದ್ದರಾಮಣ್ಣವರು ಅವನ ಮುಖಾಂತರ ಇದು ಬಹುಶಃ ಹೇಳಿಸಿರ್ಬೋದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ನೀ ನೀಲ್ಲ ಮಾಡೋದಕ್ಕೆ ತ ಸಿದ್ದರಾಮಯ್ಯವರು ವಿಡ್ರಾ ಮಾಡಿಬಿಡ್ರಿ ನಿಮಗೆ ಕೊಡ್ಲಾಕಾಗೋದಿಲ್ಲ ನಾನು ದುಡ್ಡ್ರೆ ಮಾಡಿ ಹೋಗ್ಬಿಟ್ರಿ ಮಾಡಿಬಿಟ್ರ ತುಂಬ ಮುಗಿದು ಹೋಗ್ಬಿಡ್ತದ ಆದ್ರೆ ಜನರಿಗೆಲ್ಲ ಮೋಸ ಮಾಡಿಬಿಟ್ಟು ನೀವೆಲ್ಲ ಹೋಟ್ ತೊಗೊಂಡು ಈ ರೀತಿ ಎಲ್ಲ ಸಾಮಾನ್ಯ ಜನರಿಗೆ ಕೆಲಸ ಇಟ್ಟೆಲ್ಲ ತೊಂದರೆ ಮಾಡಿದ್ರೆ ಏನು ಆಗ್ತದೆ ಹೇಳರು ನೋಡೋಣ ಅದು ಹೋ ಸಿದ್ದರಾಮಣ್ಣವ್ರದು ಇವ್ರದಲ್ಲ ರಾಯರೆಡ್ಡಿದಲ್ಲ ಇದು ಅವರು ರಾಯರೆಡ್ಡಿ ಅವ್ರ ಮುಖಾಂತ್ರ ಅದು ಹೇಳಿರ್ತಕ್ಕಂಥ ಮಾತು ಅಂತೇಳಿ ನಾನು ಹೇಳ್ತೀನಿ ಹ್ಞೂ